ಸೋರುತ್ತಿಹುದು ಮನೆಯ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ, ಅಡುಗಟ್ಟಿ ಮಾಳ್ಪರಿಲ್ಲ. ಸೋರುತ್ತಿಹುದು ಮನೆಯ ಮಾಳಿಗೆ, ಅಡುಗಟ್ಟಿ ಮಾಳ್ಪರಿಲ್ಲ. ಕಳಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ.
ನಮ್ಮ ಅನಿಸಿಕೆಯನ್ನ ಹೇಳಿ ಹೋಗೋದು ಧರ್ಮ. ಸತ್ಯಾವತಾರ ಮಾಡ್ತೀನಿ ಅಂತ ಹೇಳಿ ವಿನಯ್ ಬಂದಾಗಲೇ ಅವ್ರ ಮನೆಯ ಕಾಯಂ ಅತಿಥಿ ನಾನು. ಹದಿನೈದು ವರ್ಷದಿಂದ ಅವ್ರ ಮದುವೆಯಿಂದ ಹಿಡಿದು ಮೊದಲನೇ ಮಗಳ ಹುಟ್ಟುಹಬ್ಬದಿಂದ ಹಿಡಿದು ಎರಡನೇ ಮಗಳ ಹುಟ್ಟುಹಬ್ಬವನ್ನು ಈ ರೀತಿ ಮಾಡ್ತಾರೆ ಅಂತ ನಾನು ಕನಸು ಮನಸ್ಸಲ್ಲೂ ಅನ್ಕೊಂಡಿಲ್ಲ. ಆದ್ರೆ ಒಂದು ರೇಂಜಿನ ಊಹೆ ಇತ್ತು ಈ ರೀತಿ ಮಾಡ್ಬೋದು ಅಂತ. ಸತ್ಯಾವತಾರ ಮಾಡ್ತಾ ಇದೀನಿ, ನಿಮ್ದೊಂದು ಬೈಕ್ ಬೇಕು ಅಂದಾಗ ಏನೋ ಒಂದು ಹೊಸತನ ಮಾಡ್ತಾರೆ ಅಂತ. ಆದ್ರೆ ಇಡೀ ಸಾಹಿತ್ಯ ಲೋಕವನ್ನೇ ಮಂಡ್ಯಗೆ ಕರ್ಕೊಂಡ್ಬಂದು ಮಗಳ ಬರ್ತಡೆಯನ್ನ ಈ ರೀತಿ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ಮಾಡಿರೋದಕ್ಕೆ ಅವ್ರಿಗೊಂದು ದೊಡ್ಡ ನಮಸ್ಕಾರವನ್ನ ಮಂಡ್ಯ ಜನತೆಯ ಪರವಾಗಿ ಹೇಳ್ತೀನಿ. ಇತ್ತೀಚೆಗೆ ಸಾಹಿತ್ಯ ಸಮ್ಮೇಳನ ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಹಳ ಅದ್ದೂರಿಯಾಗಿ ಯಶಸ್ವಿ ಕಾಣಿತು. ಇದು ಎರಡನೇ ಸಾಹಿತ್ಯ ಸಮ್ಮೇಳನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದು ನಿಜವಾದ ಸಾಹಿತಿಗಳಿಗೆ ಸಿಗುವಂತ ಗೌರವ. ವಿನಯ್ ಮತ್ತು ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಮಂಡ್ಯ ಬದಲಾಗ್ತಿದೆ ಅನ್ನೋದಕ್ಕೆ ಇದು ಒಂದು ಮುಖ್ಯ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಒಳ್ಳೇದಾಗ್ಲಿ ವಿನಯ್ಗೆ. ಜಾಸ್ತಿ ಹೊತ್ತು ಮಾತಾಡೋದ್ರಿಂದ ಸಾಹಿತ್ಯ ಆಸಕ್ತರಿಗೆ ಬಹಳ ತೊಂದರೆ ಆಗುತ್ತೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ. ಓ ಮಾಳಿಗೆ ಮಾಳಿಗೆ ಮಾಳಿಗೆ, ಓ ಮಾಳಿಗೆ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ.
ಮಾತಾಡೋದಕ್ಕೆ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಕಾರ್ಯಕ್ರಮಕ್ಕೆ ಆಗಮಿಸಿ ಸಮಯದ ಮಿತಿಯನ್ನು ಅರಿತು ಒಂದೆರಡು ನುಡಿಗಳಲ್ಲೇ ಮಾತನಾಡೋದಕ್ಕೆ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. Thank you Ravikumar Ravi.
ಗೌರವವನ್ನ ಸಮರ್ಪಣೆ ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ ಬಳ್ಳೆಗೆರೆಯ ಆ, ಎಲ್ಲ ಸ್ನೇಹ ಇವತ್ತು ನಮಗೆ ಬಹಳ.
ಇಲ್ಲ ಇಲ್ಲ ಅಲ್ಲ, ಹಾಗೆ ಇರಿ.
ಹಾಕಿ ಹಾಕಿ, ಯಾರು ಹಾಕಿ ಫಸ್ಟ್.
ಹಾಗೆಯೇ ಇವತ್ತು ನಮ್ಗೆ ಇಷ್ಟು ಒಳ್ಳೆಯ ಸೌಂಡ್ಸ್ ಕೊಟ್ಟಂತಹ ನಮ್ಮ ಶಶಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಓಪನ್ ಓಪನ್ ಮಾಡಿ, ಈಗಲೇ ಓಪನ್ ಮಾಡಿ.
ನಮ್ಮ ಧ್ವನಿ ಚೆನ್ನಾಗಿ ಕೇಳಿಸ್ಕೋಬೇಕು ಬಂದ್ರೆ ನೀವೇ ಚೂರು ಅವಕಾಶ ಮಾಡಿಕೊಡಿ.
ಓಪನ್ ಓಪನ್ ಮಾಡಿ.
ಕಲಾವಿದರಿಗೆ ಗೌರವ ಸಲ್ಲಿಸಲಿಕ್ಕಿದೆ, ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತ ಮತ್ತೊಮ್ಮೆ ಕೇಳ್ತಾ ಇದ್ದೇವೆ.
ಇಲ್ಲಿ ನೋಡಿ ಸರ್. ಹಲೋ ಸರ್, ಈ ಕಡೆ ನೋಡಿ ಒನ್ಸ್ ಮೋರ್. ಹಾಗೆ ಸರ್, ಒಂದು ಸೆಕೆಂಡ್.
ನೆಕ್ಸ್ಟ್ ಎಲೆಕ್ಷನ್ ಅಷ್ಟೊತ್ತಿಗೆ ಒಳ್ಳೆ.
ಓಕೆ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಹರೀಶಣ್ಣ, ಈ ಕಡೆ ನೋಡಬೇಕು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.